ಈ ವಿವರ ಟ್ರಾಫಿಕ್ ಕೂಡ ಕಂಟ್ರೋಲ್ ಮಾಡುವಂಥ ಕೆಪಾಸಿಟಿ ಪೂಲ್ಸಿಲ್ಲ ನಾವು ಫೋನ್ ಮಾಡಿದ್ರೂ ಕೂಡ ಕಮಿಷನರ್ ಫೋನ್ ಕೆಲವೊಮ್ಮೆ ಆಪ್ರೇಷ್ ಫೋನ್ ಸಾಮಾನ್ಯ ಜನರ ಸಮಸ್ಯೆ ಭಾಳ ಆಗಿದೆ ಇವತ್ತು ಯಾವುದೇ ಕ್ಷೇತ್ರ ಅಭಿವೃದ್ಧಿ ಆಗಬೇಕಂದ್ರೆ ನಾವು ಯಾರು ಸರ್ಕಾರ ನಡೆಸ್ತಿರ್ತಾರಲ್ಲ ಅವರು ಅಧ್ಯಯನ ಗಂಟೆಗೆ ಹೋಗಬೇಕಾಗ್ತೀವಿ ಎರಡೂವರೆ ವರ್ಷ ಆಯಿತು ಒಂದೇ ದಿಶಾ ಮೀಟಿಂಗ್ ಅದನ್ನು ಮೂರು ತಾಸಾಗಿ ಮಾಡ್ಯಾರ ಸಿದ್ದರಾಮಯ್ಯ ಅವರು ಹನ್ನೆರಡು ತಾಸು ಮೀಟಿಂಗ್ ಮಾಡ್ತಾರೆ ಅವ್ರ ಕ್ಷೇತ್ರದಾಗ ಅವರು ಕೆ ಡಿ ಅವರು ಕಾಲ ಹನ್ನೆರಡು ನಮಗೆ ಏನಾಗಿದೆ ಇಲ್ಲಿ ಕೆ ಡಿ ಪಿ ಮೀಟಿಂಗ್ ಮಾಡಿರಿ ನೀವು ದಿಶಾ ಮೀಟಿಂಗ್ ಮಾಡಿರಿ ಡೆವಲಪ್ಮೆಂಟ್ ಆಡಿಟ್ ಮಾಡಿರಿ ಮತ್ತು ಬೇರೆ ಎಲೆಕ್ಟೆಡ್ ಎಮ್ ಎಲ್ ಎಲ್ ಸಿಗಳು ಟರ್ಮೇ ಮುಗೀತು ತನಕ ಅವರು ಕೆ ಡಿ ಪಿ ಮೀಟಿಂಗ್ ದಿಶಾ ಮೀಟಿಂಗ್ ಆಗಿಲ್ಲ ಆಗ್ಯಾಲೆ ಇಂಥ ಟೋಟಲ್ ಅಭಿವೃದ್ಧಿ ಆಗ್ಯದ ಟೋಟಲಿ ಕಾಂಗ್ರೆಸ್ ಸರ್ಕಾರ ಪೂರಾ ಲಕ್ಷ್ಯ ಇಲ್ಲವೂ ಲಕ್ಷ್ಯ ಇಲ್ಲದಂದ್ರೆ ಆರ್ ಎಸ್ ಎಸ್ ಮ್ಯಾಗೆ ಹೆಂಗೆ ಅಟ್ಯಾಕ್ ಮಾಡಬೇಕು ಆರ್ ಎಸ್ ಎಸ್ಗೆ ಹೆಂಗೆ ಇದು ಮಾಡಬೇಕು ಇವು ಇವತ್ತಿಂದ ಎದುರ ಮ್ಯಾಗೆ ಜಾಸ್ತಿ ಕಾಣ್ಕೊಂಡಿ ಸರ್ ಕಬ್ಬಿನ ಬೆಲೆ ಒಂದು ರೀತಿಯಲ್ಲಿ ರೈತರಿಗೆ ತುತ್ತ ಕಸ್ಕೊಂಡ ರೀತಿಯಲ್ಲಿ ಮಾಡಿದ್ದಾರೆ ಘೋರ್ ಅನ್ಯಾಯ ನಾ ಈಗ ತಾನೇ ಮಾತಾಡಿದೆ ಕಬ್ಬಿನ ಫ್ಯಾಕ್ಟ್ರಿದವ್ರು ಮೂರು ಸಾವಿರದ ನೂರ ಐವತ್ತು ಕೊಡ್ತೀನಿ ಅಂತ ಹೇಳಿ ಇಲ್ಲಿ ಆದರೂ ಕೂಡ ಇಲ್ಲಿ ಅಡ್ಮಿನಿಸ್ಟ್ರೇಷನ್ ಮತ್ತು ಇಸ್ತುವಾರಿ ಸಚಿವರು ಒಂದು ಬೇಡ ಮೂರು ಸಾವಿರ ಹೇಳ್ಯಾರ ಅದು ತಪ್ಪದ ಅದು ಇದು ಏನಂತಂದ್ರೆ ಇದು ಆ್ಯಂಟಿ ಫಾರ್ಮರ್ ನಮ್ಮದು ಒಂಬತ್ತು ಅಂತ ಏಳು ನೈನ್ ಪಾಯಿಂಟ್ ಫೈವ್ ಅದು ಸೋಳು ಇಳಿಯುವರಿ ನಮ್ಮದು ಟ್ವೆಲ್ ಅದ ಇಲ್ಲಿ ಒಂದು ಕಮಿಟಿ ಇರ್ತದೆ ರಿಕ್ವರಿ ಕಮಿಟಿ ಐದು ಮಂದಿ ಜಿ ಡಿ ಅವೆಲ್ಲ ಇರ್ಬೇಕು ಅವ್ರು ಅಸೆಸ್ ಮಾಡಬೇಕು ಅದು ಕಮಿಟಿನ ಫಾರ್ಮೇಷನ್ ಆಗಿಲ್ಲಿದೆ ಮತ್ತು ರೈತರಿಗೆ ಜಾಸ್ತಿ ದುಡ್ಡು ಕೊಡಬಾರ್ದು ಅಂತೇಳಿ ಇವತ್ತು ಇಳಿವರಿ ಕಡಿಮೆ ಆರ್ಟಿಫಿಷಿಯಲ್ ತೋರ್ಸ್ಟಿಗೆ ಹೇಳ್ತಾರೆ ಕಮಿಟಿ ಮಾಡಿ ಕಮಿಟಿ ಸುಟ್ಟಲ್ಲಿಸಿದ ಇಳಿವರಿ ಅಂತ ಹೇಳಿ ಇವತ್ತು ಮೂರು ಸಾವಿರದ ಮೂರು ಬೆಳಗಾವಿ ಕೊಡ್ತಾರೆ ಮೂರು ಸಾವಿರ ನಮಗೆ ಕೊಡ್ತಾರೆ ಆದರೂ ಅಬ್ಜರ್ಪುರದ ಕೆಲವು ಫ್ಯಾಕ್ಟ್ರಿಗಳು ಮೂರು ಸಾವಿರದ ನೂರ ಐವತ್ತು ಕೊಡ್ತೀವಿ ಅಂತ ಹೇಳ್ಕೊತ್ಕೊಂಡಿದ್ರು ಅದು ಬೇಡ ಮೂರೇ ಸಾವಿರ ಕೊಡಿರಿ ಅಂತೇಳಿ ಮಂತ್ರಿ ಹೇಳ್ತಾರೆ ನನಗೆ ಇಲ್ಲಿ ಪತ್ರಕರ್ತರು ಹೇಳಿದ್ರು ಇದು ತಪ್ಪು ಅದು ಸರಿಯಲ್ಲ ಅಂತ ಹೇಳ್ತೀನಿ ಸರ್ ಈ ವಿಷಯವಾಗಿ ಮತ್ತೆ ಹೋರಾಟ ಮಾಡಬೇಕು ಸರ್ ನಿಮ್ಗೆ ಈಗಾಗಲೇ ಇದ್ರ ಬಗ್ಗೆ ನಮ್ಮ ಪಾರ್ಟಿ ಲೀಡರ್ ಆಫ್ ಅಪೋಸಿಷನ್ ಅಶೋಕ್ ಅವರು ಇಲ್ಲಿ ಬರ್ತಾ ಇದ್ದಾರೆ ಇದ್ರ ಬಗ್ಗೆ ಹೋರಾಟ ಮಾಡೋದು ಕಮ್ಮಿ ಸರ್ ಅದೇ ರೀತಿ ಈಗ ಎಂ ಪಿ ಅವರು ರಾಧಾಕೃಷ್ಣ ದೊಡಮಣಿಯವರು ಎಂ ಪಿ ಆಗಿದ್ದಾರೆ ಬೆಂಗಳೂರು ಸೇರಿದರೆ ಕಲಬುರಗಿ ಅಂತೂ ಇಲ್ಲಿವರೆಗೂ ಬಂದೇ ಇಲ್ಲ ಅವ್ರು ಎಲ್ಲಿ ಬೇಕಾಗಿರ್ಲಿ ಇಲ್ಲಿ ಅಭಿವೃದ್ಧಿಗರ ಆಗಬೇಕು ಮೀಟಿಂಗ್ಗಳು ಆಗಬೇಕು ಯಾವುದು ವಿಷ ಮೀಟಿಂಗ್ ಆಗಲಿಕ್ಕೆ ಇರ್ತಿಲ್ಲ ಯಾವ್ದು ಕೆಲಸ ಆಗ್ಲಿಕ್ಕಿಲ್ಲ ಯಾವ ಸಂಜ ಮಾಡ್ಕೊಂಡು ಭಾಳ